ಹಲೋ ಹಲೋ ಯಾರು ಯಾರ್ ಮಾತಾಡೋದು ನಾನು ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಇಂಗ್ ಮಾತಾಡ್ತಿದೀಯಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ಯಾರ್ ಹತ್ರ ಹೋಗಿ ಹೋಗು ಬಾ ಅಂತ ಏನನ್ನ ಮಾತಾಡ್ತಿದ್ಯಾಲಪ್ಪಾ ನೀ ನೀನ್ ಯಾರ್ ಮಾತಾಡೋದು ನೀನ್ ಯಾರು ಅಂದ್ರ ಅರ್ಥ ಏನಪ್ಪ ನೀ ಯಾರ್ ಮಾತಾಡೋದು ಅರ್ಥ ಸತ್ತೋಗಿದೆಯಲ್ಲ ಅರ್ಥ ಏನ ಆ ಯಾರ್ ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನ್ ನಮ್ಮ ಅಮ್ಮನ್ ಫೋನ್ ಮಾಡಿರೋದು ನೀನು

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟು ನೀವು ಮಾತಾಡ್ಬೇಡಿ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಕಿಶೋರ್ ಯಾರ ಕೇಳಿಸ್ಕೋಲ್ಯಾಏ ಕಲ್ಲ ಯಾರ್ ಮಾತಾಡ್ತಿರೋದು ನಾನ್ ತಾರ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲ ಹೋಗಬಾರ ಏನ್ ಸಮಾಚಾರ ಕೊಡೋ ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ ಗಂಡ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ ಎದುರುಗಡೆ ಸೀನಣ್ಣ ಅವನಲ್ಲ ಎದುರುಗಡೆ ಸೀನಣ್ಣ ಇದಾರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಅವನೇ ಅವನೇ ಮಾತಾಡ್ಬೇಡ ಅಂತ ಹೇಳೋನೇ ಅಂತ ಯಾರು ನೀವೇ ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದ್ದೀನ ನೀವ್ ಅದನ್ನೇ ಮಾತಾಡ್ತಿದ್ದೀನ ಏನು ಅವಳು ಇವಳು ಅಂತಿದ್ಯಲ್ಲ ಯಾರಿಗೆ ವೀಣನ ನಮ್ಮ ಅಕ್ಕನ ಏನು ಕಂಗಂತಿದ್ಯಾ ನಿಮ್ಮಕ್ಕ ನಿಮ್ಮಕ್ಕ ನೆಟ್ಟು ಬಾಳ ಕೇಳು ಏನ್ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಆಡ್ಬಿಟ್ಟಿದೀನಿ ಸೋನು ಏನ್ ಮಾಡೋಳೆ ನೋಡಿ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಮಾತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನು ಯಾಕೆ ನನ್ ಬಿಚಾರ ಆಯ್ತು ಬತ್ತಿ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನ್ ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇ ಅಪ್ಪ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಮ್ ಕೇಳಿ ಮೇಡಮ್ ಏ ಕೇಳ್ರಿ ಮೇಡಂ ನಾನು ಅವ್ರಿಗೆ ಅಂದಿರೋದು ನಿನ್ಗೆ ಏನೋ ನನ್ ಫೋನ್ ಮಾಡಿ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತೈತೆ ಆಮೇಲೆ ಇಲ್ಲಿ ಕೇಳಿಸ್ಕೊಳ್ಳಿ ನೀನು ಕೊಟ್ಬಿಟ್ಟಿದ್ರೆ ಏನೋ ಮಾಡೋದಿ ಕೊಡ್ಲಿ ನಾನ್ ಕೊಡಲ್ಲ ಅವಳು ಏನ್ ಮಾಡ್ಬೇಕು ಯಾರು ನಮ್ಮ ಅಕ್ಕ ಮಾಡಬಾರ್ದ ಏನ್ ಉಳ್ಸ್ಕೊಂಡವಳವಳು ಯಾಕೆ ಏನ್ ಮಾಡೋರೇ ಏನ್ ಉಳ್ಸ್ಕೊಂಡವಳು ಅಂತದ್ ಏನ್ ಮಾಡೋರು ಹೇಳು ಏನು ಏನ್ ಉಳ್ಸ್ಕೊಂಡವಳವಳು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರಿ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನಂದ ಬುದ್ಧಿ ಕಲ್ಸ್ಕೊಂತ ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಕೊಡದ ಏನು ಮಾಡ್ದಾರೆ ನಿಮ್ಗೆ ಕೇಳ್ಬೇಕು ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನ್ ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನೀನ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ್ದು ವೀಣನತ್ರ ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ದು ನೀನ್ ನನ್ನ ಹತ್ರ ಮಾತಾಡೋಮ್ಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನಾ ಹೇಳು ನೋಡ್ರಿ ಮೇಡಮ್ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣ ಕೇಳ್ತಾವಳಲ್ಲ ಅದನ್ನೇ ಆಮೇಲೆ ಸರಿ ಇಲ್ಲಿ ಇಲ್ಲಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ತಂದೆ ಯಾರು ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವು ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ ಯಾರು ಅನವೆ ನಮ್ಮಕ್ಕ ಸತ್ತು ಹೋಗ್ಲಿ ಏನ ಸತ್ತು ಹೋಗ್ಲಿ ಯಾಕೆ ಯಾಕೆ ಸತ್ತು ನೀವಿง ಮಾಡ್ಬೇಕು ಹೇಳು ಏನಾದ್ರು ಮಾಡ್ಕೊಳ್ಳಿ ನಿಷ್ಟೇ ಏನು ಮಾಡಬೇಕು ಏನಾದರೂ ಮಾಡ್ಕೊಳ್ಳಿ ಏನು ಬೇಕಾ ಮಾಡ್ಕೊಂಡ್ಬಹುದು ಆಯ್ತು ಬತ್ತಿ ಬಿಡು ನಮ್ಮ ಮಗಳನ್ನ ನಾವು ಅವಳು ಏನು ಹೇಳ್ತಾಳೋ ಅದನ್ನ ಕೇಳಿಕೊಂಡು ಬಿಡು ಏನು ಈ ತರ ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನು ಮಾತಾಡ್ತಿರೋದು ನಾನು ರೆಡಿ ಇದ್ದೀನಿ ಮಾಡ್ಕೊಳ್ಳಿ ಏನು ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನ್ ಅವಳು ವಾಯ್ಸ್ ಕೇಳಿಸ್ಕೊಡೋಣ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನ ಹತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದೇನ್ ಕಿಶೋರ್ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡವ್ ದೊಡ್ಡವನು ಅಲ್ಲ ನಾನ್ ದೊಡ್ಡವನಲ್ಲ ನನ್ ಎಷ್ಟು ತಾಳ್ಮೆಯಿಂದ ಹಿಡಿದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ ನನ್ನಂತವ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏಯ್ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ಅವಾಗ ಕೇಳ್ರಿ ಏನ್ ಮಾಡ್ಬೇಕಿತ್ತು ನಾಯಿ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತು ಏನು ನಮ್ಗೆ ಅರ್ಥ ಆಗ್ಲಿಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ತಗೊಂಬಂದ್ ಮಗಳ್ ಬಿಸಾಕೋದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಲಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಆಯ್ತಾ ಅಲ್ಲಪ್ಪ ನೀನು ದುಡಿತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಗೊತ್ತಾಗುತ್ತೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧ ಅಂತ ಮಾಡ್ಕೋತಾರ ಇಲ್ಲ ಅವಾಯ್ಡ್ ಮಾಡ್ಬಿಟ್ರೆ ಇದಾಗುತ್ತೆ ಅಂತ ನಾನು ನೋಡಂಟಿ ನಾನು ನಿಮ್ಮ ಹತ್ರ ನಾನು ಮರ್ಯಾದೆ ಇಟ್ಕೊಂಡಿದ್ದೀನಿ ಹೌದು ದೇವರಣೆಗೂ ನಾನು ಅದಕ್ಕೆ ಏನೋ ಕೋಪದಲ್ಲಿ ಭಯ ಆಗಿದೆ ನಮಗೆ ನೀವು ಎಂಟ್ರಿ ಆಗಬೇಡಿ ದಯವಿಟ್ಟು ನಾವು ಎಂಟ್ರಿ ಆಗಲ್ಲ ಇದಕ್ಕೆ ನೀನ್ ನಮ್ಮ ಅವ್ರ ನಿಮ್ಮ ಅತ್ತೆ ಹತ್ರ ಮಾತಾಡ್ಕೊಂಡು